ಹಾಯ್, ಹಲೋ, ನಮಸ್ಕಾರ. ಈ ದೋಸೆನ ಮಾಡಲಿಕ್ಕೆ ಉದ್ದು ಬೇಡ, ಅವಲಕ್ಕಿ ಬೇಡ, ಬರೀ ಈ ಎರಡು ಸಾಮಗ್ರಿ ಇಲ್ಲದೆಯೂ ನೀವು ಮೃ ತುಂಬ ಮೃದುವಾದ ದೋಸೆನ ಮಾಡ್ಕೋಬಹುದು. ಆ್ಯಂಡ್ ಈ ದೋಸೆ ಚೆನ್ನಾಗಿ ಹುದುಗು ಕೂಡ ಬರುತ್ತದೆ. ಈ ದೋಸೆ ಹಾಕಿದಾಗ ಸೆಟ್ ದೋಸೆ ಅಂದರೆ ಮೃದುವಾಗಿ ತುಂಬ ರುಚಿಯಾಗಿ ಬರುತ್ತದೆ. ಈ ದೋಸೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಬನ್ನಿ ಈ ದೋಸೆನ ಹೇಗೆ ಮಾಡೋದು ಅಂತ ನೋಡುವ. ಸೊ ಮೊದಲಿಗೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಅಥವಾ ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊಳ್ಬೇಕಾಗತ್ತೆ. ಅಂದರೆ ಇದು ರೇಷನ್ ಅಕ್ಕಿ, ಇಡ್ಲಿ ದೋಸೆ ಎಲ್ಲ ಮಾಡ್ತೇವಲ್ಲ ಅದೇ ಅಕ್ಕಿನ ತಗೊಳ್ಬೇಕಾಗತ್ತೆ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡುವರ ಜಾಸ್ತಿ ಕೂಡ ತಗೊಳ್ಬೋದು. ನೆಕ್ಸ್ಟ್ ಇನ್ನು ಎರಡೂವರೆ ಸ್ಪೂನ್ ಆಗುವಷ್ಟು ಮೆಂತೆನ ಹಾಕ್ಕೊಳ್ಬೇಕಾಗತ್ತೆ. ಇದು ಕೂಡ ಹಾಗೇನೆ ಮೂರು ಅಥವಾ ನಾಲ್ಕು ಸ್ಪೂನ್ ಆಗುವಷ್ಟು ತಗೊಳ್ಬೋದು ಮೆಂತೆ. ನಾನಿಲ್ಲಿ ಎರಡೂವರೆ ಸ್ಪೂನ್ ಆಗುವಷ್ಟು ತಗೊಂಡಿದ್ದೇನೆ. ಸೊ ಇನ್ನು ಇದನ್ನು ಸಪ್ರೇಟಾಗಿ ನೆನೆಸ್ಕೊಳ್ಬೇಕಾಗತ್ತೆ, ಅಂದರೆ ಬೇರೆ ಬೇರೆಯಾಗಿ ನೆನೆಸ್ಕೊಳ್ಬೇಕಾಗತ್ತೆ. ಮೆಂತೆ ಹಾಗೂ ಅಕ್ಕಿನ ಏನು ತಗೊಂಡಿದ್ದೇವೆ ನಾವು ಅದನ್ನು ಬೇರೆ ಬೇರೆಯಾಗಿ ನೆನೆಸಿಡಬೇಕಾಗತ್ತೆ. ಸೊ ಬನ್ನಿ ಇವಾಗ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನೆನೆ ಹಾಕಲಿಕ್ಕೆ ಬಿಡುವ. ಸೊ ನೋಡಿ ಇವಾಗಿದು ಕ್ಲೀನ್ ಮಾಡ್ಕೊಂಡೆಲ್ಲ ಆಗಿದೆ. ಇನ್ನು ಇದನ್ನು ಚೆನ್ನಾಗಿ ನೆನೆಯಲಿಕ್ಕೆ ಬಿಡುವ. ಸೊ ಇನ್ನು ಇದು ತುಂಬ ಹೊತ್ತು ನೆನೆಬೇಕಂತಿಲ್ಲ, ಇದು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಸಾಕು. ಇದು ಬೇಗ ನೆಂದು ಬಿಡುತ್ತೆ, ರೇಷನ್ ಅಕ್ಕಿ ಅಲ್ಲ, ಆದ್ದರಿಂದ ತುಂಬ ಬೇಗ ನೆಂದು ಬಿಡುತ್ತೆ. ಸೊ ಇವಾಗ ಮುಚ್ಚಳನ್ನು ಮುಚ್ಚಿಬಿಟ್ಟು ಇದನ್ನು ಒಂದು ಇಪ್ಪತ್ತು ನಿಮಿಷ ನೆನೆಯಲಿಕ್ಕೆ ಬಿಡುವ. ಸೊ ಇನ್ನು ಮೆಂತೆ ನೆನೆಯಲಿಕ್ಕೆ ಗಂಟೆ ಪ್ರಕಾರ ಏನು ಬೇಕಾಗಿರೋದಿಲ್ಲ, ಮೆಂತೆ ಕೂಡ ಹಾಗೇನೆ ತುಂಬ ಚೆನ್ನಾಗಿ ಬೇಗನೆ ಇದು ನೆಂದು ಬಿಡುತ್ತೆ. ಸೊ ಇವಾಗ ನೋಡಿ ಇದು ನೆಂದೆಲ್ಲ ಆಗಿದೆ. ನೋಡಿ ಚೆನ್ನಾಗಿ ಇದು ನೆಂದಾಗಿದೆ. ಇನ್ನು ಇದನ್ನು ಒಂದು ದೊಡ್ಡ ಮಿಕ್ಸ್ ಜಾರ್ ತಗೊಂಡು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕಿದ ನಂತರ ಇದಕ್ಕೆ ಒಂದು ಅರ್ಧ ಭಾಗದಷ್ಟು ಈರುಳ್ಳಿನ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ದೊಡ್ಡದಾಗಿರುವಂಥ ಈರುಳ್ಳಿನ ತಗೊಂಡು ಅದರಿಂದ ಒಂದು ಅರ್ಧ ಭಾಗದಷ್ಟು ತಗೊಂಡಿದ್ದೇನೆ. ನೀವು ತಗೊಳ್ಳುವಂಥ ಈರುಳ್ಳಿ ಸಣ್ಣಗಾಗಿದ್ದರೆ ಅದನ್ನು ಒಂದನ್ನು ಕೂಡ ಹಾಕಿ ಈರುಳ್ಳಿನ. ಇವಾಗ ನಾನು ಆ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕಿ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಂಡು ನಂತರ ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಸಣ್ಣಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಇವಾಗ ನೋಡಿ ನಾನು ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡಾಗಿದೆ. ನೋಡಿ ಈ ರೀತಿ ಆಗಿರಬೇಕು. ನಾವು ದೋಸೆ ಹಿಟ್ಟಿಗೆ ಹಾಗೂ ಇಡ್ಲಿಗೆ ನಾವು ಹೇಗೆ ಗ್ರೈಂಡ್ ಮಾಡ್ಕೊಳ್ತೇವೆ ಅದೇ ರೀತಿ ಈ ದೋಸೆಗೂ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಇನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ ಇವಾಗ ಎಲ್ಲ ಹಿಟ್ಟನ್ನು ಟ್ರಾನ್ಸ್ಫರ್ ಮಾಡಿ ಆಗಿದೆ. ಇನ್ನು ಅದೇ ಮಿಕ್ಸ್ ಜಾರಿಗೆ ಇನ್ನು ನೆನೆಸಿಟ್ಟಂತಹ ಅದೇ ಮೆಂತೆನ ಹಾಕ್ಕೊಳ್ಬೇಕಾಗುತ್ತೆ. ನಾವೇನು ಮೆಂತೆ ಆವಾಗ ನೆನೆಸಿಟ್ಕೊಂಡಿದ್ವಲ್ಲ ಅದೇ ಮೆಂತೆಯನ್ನು ಇಲ್ಲಿ ಹಾಕ್ಕೊಳ್ಬೇಕಾಗತ್ತೆ ಈ ಮಿಕ್ಸ್ ಜಾರಿಗೆ. ಸೊ ನೀವು ಎನಿಸ್ಬೋದು ಇದು ಮೆಂತೆ ಹಾಕಿದರೆ ದೋಸೆ ಕಹಿ ಬರಲ್ವಂತ. ಖಂಡಿತವಾಗ್ಲೂ ಸ್ವಲ್ಪನೂ ಇದು ಕಹಿ ಆಗದೆ ಈ ದೋಸೆ ನಮಗೆ ಚೆನ್ನಾಗಿ ಬರುತ್ತೆ. ಇನ್ನು ಅದೇ ಬೌಲ್ನಲ್ಲಿ ಅರ್ಧ ಭಾಗದಷ್ಟು ಸ್ವಲ್ಪ ಬಾಯ್ಲ್ಡ್ ರೈಸನ್ನು ತಗೊಳ್ಬೇಕಾಗತ್ತೆ.
ಸೊ ಇವಾಗ ಅದನ್ನು ಕೂಡ ಮಿಕ್ಸ್ ಜಾರಿಗೆ ಹಾಕ್ಕೊಂಡಿದ ನಂತರ ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ನೈಸಾಗಿದ್ದು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಮ್ಮೆಲೆ ನೀರು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಇದು ನೈಸಾಗಿ ಗ್ರೈಂಡ್ ಆಗಿದೆ. ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾವು ಗ್ರೈಂಡ್ ಮಾಡಿಕೊಂಡಿಟ್ಟಂಥ ಮಿಕ್ಸರ್ನ ದೋಸೆ ಬ್ಯಾಟರ್ಗೆ ನಾವು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ನೋಡಿ, ನಾವು ಇಡ್ಲಿಗೆ ಯಾವ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ತೇವೆ ಅದೇ ಥರ ಇದಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈಗ ಎಲ್ಲನೂ ಹಾಕಿದ ನಂತರ ಇನ್ನು ಅದೇ ಮಿಕ್ಸ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೊಳೆದ್ಬಿಟ್ಟು ಅದೇ ನೀರನ್ನು ಹಾಕ್ಕೊಳ್ಳಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಬಿಟ್ಟು ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಳಿ, ಅಂದರೆ ಬೇಕಿಂಗ್ ಸೋಡಾ. ಇನ್ನು ಎಲ್ಲನೂ ಹಾಕಿದ ನಂತರ ಇದನ್ನು ಈ ಬ್ಯಾಟರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಇದು ಸಪ್ರೇಟಾಗಿ ನಾವು ರೈಸನ್ನ ಗ್ರೈಂಡ್ ಮಾಡಿಕೊಂಡಿದ್ರಿಂದ ಇದು ಸ್ವಲ್ಪ ಗಂಟಾಗಿ ಉಳ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಸೊ ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾಗಿದೆ. ಇನ್ನು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಇನ್ನು ಹುದುಗ್ಲಿಕ್ಕೆ ಬಿಡುವ. ಇದನ್ನು ನಾನು ಮರುದಿವಸ ಮಾಡಿ ದೋಸೆ ಮಾಡೋದ್ರಿಂದ ಇದನ್ನು ನಾನು ಹಿಂದಿನ ದಿವಸ ರಾತ್ರಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಇನ್ನು ನಾನು ಇದನ್ನು ಮರುದಿವಸ ಬೆಳಗ್ಗೆ ನಿಮಗೆ ನಾನು ತೋರಿಸ್ತೇನೆ ಯಾವ ರೀತಿ ಹುದುಗಿ ಬಂದಿದೆ ಅಂತ. ಇದು ಸ್ವಲ್ಪ ಬಿಸಿ ಇರುವ ಜಾಗದಲ್ಲಿ ಇಡೋದ್ರಿಂದ ಇದು ತುಂಬ ಬೇಗನೆ ಚೆನ್ನಾಗಿ ಹುದುಗಿ ಬರುತ್ತೆ. ಸೊ ಇವಾಗ ನಾನು ಗ್ಯಾಸ್ ಪಕ್ಕನೇ ಇಟ್ಕೊಳ್ತಾ ಇದ್ದೇನೆ. ಮತ್ತು ಇದು ಕುಕ್ಕರ್ನಲ್ಲಿ ಇಡೋದ್ರಿಂದ ತುಂಬ ಬೇಗ ಚೆನ್ನಾಗಿ ಹುದುಗಿ ಕೂಡ ಬರುತ್ತೆ. ನೆಕ್ಸ್ಟ್ ನೋಡಿ, ಇದನ್ನು ಮರುದಿವಸ ಬೆಳಗ್ಗೆ ನಾನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ ನೋಡಿ, ನೀವೇ ನೋಡಬಹುದು. ನೋಡಿ, ಇವಾಗ ಒಂದು ಸೌಟ್ ತಗೊಂಡು ನೋಡಿ ಯಾವ ರೀತಿ ಹುದುಗಿದೆ ಅಂತ ನೋಡಿ, ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಈ ರೀತಿ ಹುದುಗಿ ಬರಬೇಕು. ಸೊ ಇನ್ನು ನೀವು ಇದರಿಂದ ನೀವು ಇಡ್ಲಿನೂ ಕೂಡ ಮಾಡ್ಬೋದು. ಇಡ್ಲಿ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಇದರಿಂದ ಇಡ್ಲಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಸ್ವಲ್ಪ ಇದು ನಾವು ತೆಳುವಾಗಿ ಮಾಡುವ, ಜಾಸ್ತಿ ಅಲ್ಲ, ಸ್ವಲ್ಪ ತೆಳುವಾದರೆ ಸಾಕು. ಅಂದರೆ ಇದು ಸ್ವಲ್ಪ ತಿಕ್ಕಾಗಿದೆ ಬ್ಯಾಟರ್, ನಾವು ದೋಸೆ ಮಾಡಲಿಕ್ಕೋಸ್ಕರ ಸ್ವಲ್ಪ ನಾವು ಇದಕ್ಕೆ ನೀರನ್ನು ಹಾಕ್ಕೊಳ್ದೆ ಸ್ವಲ್ಪ ತೆಳು ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಇವಾಗ ಈ ರೀತಿಯಾಗಿ ಸ್ವಲ್ಪ ಬ್ಯಾಟರ್ ನಮಗೆ ಸಿಗಬೇಕು, ಈ ರೀತಿ ತೆಳುವಳೆ ಸಿಗಬೇಕು ನೋಡಿ. ಸೊ ಇವಾಗ ನಾನು ಒಂದು ಕಾವಲಿ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿಬಿಟ್ಟು, ಅಂದರೆ ಹಚ್ಚಿಬಿಟ್ಟು, ನೀವಿದನ್ನು ತವಾದಲ್ಲಿ ಕೂಡ ಮಾಡ್ಕೋಬೋದು. ಸೊ ಕಾವಲಿಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಸೊ ಇವಾಗ ಒಂದು ಸೌಟಲ್ಲಿ ಸ್ವಲ್ಪ ದೋಸೆ ಹಿಟ್ಟು ತಗೊಂಡು ಈ ರೀತಿ ನಾವು ಹಾಕಬೇಕಾಗತ್ತೆ. ನೋಡಿ, ದೋಸೆ ಹಾಕಿದ ತಕ್ಷಣ ಯಾವ ರೀತಿ ದೋಸೆ ಬಂದಿದೆ ಅಂತ ನೋಡಿ, ಯಾವ ರೀತಿ ಕಣ್ಣು ಕಣ್ಣು ಬಿದ್ದಿದೆ ಅಂತ ನೋಡಿ. ದೋಸೆಗೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಗೊತ್ತೇ ಆಗೋದಿಲ್ಲ mente dose ಅಂತ, ಅಷ್ಟು ಚೆನ್ನಾಗಿದ್ದು ದೋಸೆ ನಮಗೆ ಬರುತ್ತೆ ನೋಡಿ. ತಿನ್ನಲಿಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಇದು ಸ್ವಲ್ಪ ಕಾಯಲಿ, ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಕಾದಿದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕಾಗತ್ತೆ, ಅಂದರೆ ಹಚ್ಕೊಳ್ಬೇಕಾಗತ್ತೆ ಎಣ್ಣೆನ. ನೋಡಿ, ಈ ರೀತಿ ಹಚ್ಕೊಳ್ಬೇಕಾಗುತ್ತೆ ದೋಸೆಗೆ. ಈ ರೀತಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಗನೆ ಎದ್ದೇಳುತ್ತೆ ದೋಸೆ ನೋಡಿ. ಸೊ ಈ ದೋಸೆನ ನೀವು ಒಮ್ಮೆ ಅದು ಟ್ರೈ ಮಾಡಲೇಬೇಕು ಖಂಡಿತವಾಗಲೂ. ಸ್ವಲ್ಪನೂ ಕಹಿ ಬರದೇನೆ ಈ ದೋಸೆ ತುಂಬ ಚೆನ್ನಾಗಿ ನಮಗೆ ಸಿಗುತ್ತೆ. ಆ್ಯಂಡ್ ಅಷ್ಟೇ ಟೇಸ್ಟು ಕೂಡ ಇದೆ ತಿನ್ನಲಿಕ್ಕೆ, ತುಂಬ ಚೆನ್ನಾಗಿ ಈ ದೋಸೆ ಬರುತ್ತೆ. ಸೊ ಇನ್ನು ಈ ದೋಸೆ ನಿಮಗೆ ಟರ್ನ್ ಕೂಡ ಹಾಕ್ಕೊಳ್ಬೋದು, ಬಟ್ ಇದು ಹಾಕಬೇಕಂತಿಲ್ಲ. ಇನ್ ಕೇಸ್ ನಿಮ್ಗೆ ಏನಾದರೂ ಹಾಕಬೇಕಂತ ಇದ್ದರೆ ನೀವು ಈ ದೋಸೆನ ಟರ್ನ್ ಕೂಡ ಹಾಕ್ಕೊಳ್ಬೋದು. ಇನ್ನು ಈ ದೋಸೆ ನಿಮಗೆ ಎಷ್ಟು ದಪ್ಪದಲ್ಲಿ ಬೇಕೋ ಅಷ್ಟು ದಪ್ಪದಲ್ಲಿ ಕೂಡ ನಮಗೆ ಇದು ದೋಸೆನ ಮಾಡ್ಕೋಬಹುದು. ಆ್ಯಂಡ್ ಸೆಟ್ ದೋಸೆಗಿಂತಲೂ ತುಂಬ ಚೆನ್ನಾಗಿ ಬರುತ್ತೆ ಈ ದೋಸೆ. ಸೊ ಇನ್ನು ನಿಮಗೆ ಮೈಕೈ ನೋವು, ಸೊಂಟ ನೋವು ಹಾಗೆ ಈ ರೀತಿ ಹಲವು ಬಗೆಯ ಸಮಸ್ಯೆ ಇದ್ದರೆ ಈ ದೋಸೆ ಅಂತೂ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಆ್ಯಂಡ್ ಈ ದೋಸೆ ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಸೊ ನೋಡಿ, ಇವಾಗ ಎಲ್ಲ ದೋಸೆನೂ ಹಾಕ್ಕೊಂಡಾಗಿದೆ. ಸೊ ನೋಡ್ಬೋದು ಯಾವ ರೀತಿ ದೋಸೆ ಬಂದಿದೆ ಅಂತ. ಬರೀ ನಾವು ಉದ್ದು ಹಾಕದೇ ಯಾವ ರೀತಿ ದೋಸೆ ಮಾಡ್ಬೋದು ಅಂತ ನೋಡಿ. mente dose ತುಂಬ ಚೆನ್ನಾಗಿ ಬಂದಿದೆ. ಸೆಟ್ ದೋಸೆಗಿಂತಲೂ ತುಂಬ ಮೃದುವಾಗಿ ದೋಸೆನ ಮಾಡ್ಕೋಬೋದು. ಆ್ಯಂಡ್ ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿಯೇ ಬರುತ್ತೆ. ಆ್ಯಂಡ್ ಸ್ವಲ್ಪನೂ ಕಹಿ ಆಗದೇ ಈ ದೋಸೆ ನಮಗೆ ತಿನ್ನಲಿಕ್ಕೆ ಸಿಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೆಯೇ ಈ ರೆಸಿಪಿನ ಒಮ್ಮೆ ನೀವು ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ ಈ ದೋಸೆ. ಸೊ ನೀವಿನ್ನೂ B M Mangalore recipe ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ take care. Thanks for the video watching.